ಸಿದ್ದರಾಮಯ್ಯನವರು ನವೆಂಬರ್ ಡಿಸೆಂಬರ್ ಮೇಲೆ ಚೇಂಜ್ ಆಗೋದು ಅಂತದ್ದು ನಿರ್ಣಾಯಕ. ಡೆಲ್ಲಿಯಿಂದ ಮುಖ ಮುಚ್ಕೊಂಡು ಬಂದ್ರಿ. ಇಲ್ಲ dkshivakumar ಅಥವಾ ಮಲ್ಲಿಕಾರ್ಜುನ ಖರ್ಗೆ ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ. ಈಗ ನೀವು ಬಂದು ಹಾವಾಡಿಗನ ಥರ ಇಲ್ಲಿ ಅದು ಮಾಡ್ತೀನಿ, ಈ ಬುಟ್ಟಿಲಿ ಇದು ತೆಗಿತೀನಿ, ಆ ಬುಟ್ಟಿಲಿ ಇದು ತೆಗಿ, ಛೇ ಛೇ, ಸುಮ್ಮನೆ ಹಿಂದುಳಿದವರು ಹಿಂದುಳಿದವರು ಎಲ್ಲರನ್ನು ಯಾಕ್ರಿ ಹಾಳು ಮಾಡಿದ್ರಿ? ಇನ್ನೇನು ಉಳಿದಿದೆ ನಿಮ್ಮದು? ನವೆಂಬರ್ ಮೇಲೆ ನೀವು ಮನೆಗೆ ಹೋಗ್ತೀರಾ, ಇನ್ನು ಮೂರು ತಿಂಗಳಲ್ಲಿ ಮಾಡಿ ಹೆಂಗೆ ಮೂರು ತಿಂಗಳಲ್ಲಿ ಮಾಡ್ತೀರಾ? ಮೂರು ತಿಂಗಳಲ್ಲಿ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಒಂದೂವರೆ ಲಕ್ಷ ಶಿಕ್ಷಕರು, ನೂರ ಎಪ್ಪತ್ತು ಕೋಟಿ ಹಣ, ಎರಡು ವರ್ಷದ ಶ್ರಮ ತಿಪ್ಪೆಗೆ ಎಸ್ಬಿಟ್ರಿ ತೊಗೊಂಡೋಗಿ ನೀವು. ನೆಕ್ಸ್ಟು ಮಾರ್ಚ್ ಏಪ್ರಿಲ್ ತನಕ ನೀವಿರಲ್ಲ, ಯಾಕೆಂದರೆ ಈಗಾಗಲೇ ಶುರುವಾಗಿದೆ. ಈಗ ನವಂಬರ್ ಡಿಸೆಂಬರ್ ನೀವು ಚೇಂಜ್ ಆಗ್ತಾ ಇದ್ದೀರ, ನೀವು ಮುಖ್ಯಮಂತ್ರಿಯಾಗಿ ಉಳಿದಿರಲ್ಲ. ಇದು ನಿರ್ಣಾಯಕ. ಸಿದ್ದರಾಮಯ್ಯನವರು ನವಂಬರ್ ಡಿಸೆಂಬರ್ ಮೇಲೆ ಚೇಂಜ್ ಆಗೋದು ಅಂತದ್ದು ನಿರ್ಣಾಯಕ, ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ನೀವು ಇಲ್ಲ ಇಲ್ಲ ನಾನು ಮಾಡ್ತೀನಿ ಮುಂದೆ, ಹೆಂಗೆ ಮಾಡ್ತೀರಾ ನೀವು? ನೀವು ಇದ್ರೆ ತಾನೇ ಮಾಡೋದಿದು, ಯಾಕೆ ಸುಳ್ಳು ಹೇಳ್ತೀರಿ ಇಷ್ಟೊಂದು? ಡೆಲ್ಲಿಯಿಂದ ಮುಖ ಮುಚ್ಕೊಂಡು ಬಂದ್ರಿ, ಡೆಲ್ಲಿಯವರು ಏ ಕ್ಯಾನ್ಸಲ್ ಮಾಡ್ರಿ ಇದನ್ನು ಅಂದ ತಕ್ಷಣ. ಹಾಂ, ಇಷ್ಟೇನಾ ನಿಮ್ಮ ಧೈರ್ಯ? ಹಾಂ, ನೀವೇನು ಎಲ್ಲ ಹೊಡಿತಾ ಇದ್ರಿ ಜೋರಾಗಿ, ನಾನು ಹಾಗೆ ಹೀಗೆ, ಇಷ್ಟೇನಾ ನೀವು? ಹೈಕಮಾಂಡ್ ಆಲ್ ರೈಟ್, ಹೈಕಮಾಂಡ್ನವ್ರು ಕಿತ್ತಾಕಿದ್ರೆ ಪರವಾಗಿಲ್ಲ, ಏನಂತೆ ನೀವು ಹೈಕಮಾಂಡ್ನವ್ರು ಒಂದು ವೇಳೆ ನಿಮ್ಮನ್ನು ಕಿತ್ತಾಕಿದ್ರೆ ಜಾತಿವಾರು ಜನಗಣತಿ ನೀವು ಮಾಡಲ್ಲ ಅಂತ ಹೀರೋ ಆಗಿಬಿಡ್ತಾ ಇದ್ರಿ ನೀವು karnataka ದಲ್ಲಿ, ಹೀರೋ ಮತ್ತೆ. ಬಟ್ ಅದೇನಿಲ್ಲ, ಅವ್ರು ಹೇಳ್ದಂಗೆ ಕೇಳ್ಕೊಂಡು ಬಂದ್ರಿ, ಮಾಡ್ತೀನಿ ಮಾಡ್ತೀನಿ ಮಾಡಿ. ನವಂಬರ್ ಡಿಸೆಂಬರ್ಗೆ ಸಿದ್ದರಾಮಯ್ಯನವರು ಬದಲಾವಣೆ ಆಗೋದು ಖಚಿತ. ಇಲ್ಲ dkshivakumar ಅಥವಾ ಮಲ್ಲಿಕಾರ್ಜುನ ಖರ್ಗೆ ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ. ಏಕೆ ಅಂತಂದರೆ ಜಾತಿವಾರು ಜನಗಣತಿ ಮಾಡಬೇಕು ಅಂದರೆ ಶಿಕ್ಷಕರು ಬೇಕು. ಈಗಾಗಲೇ ಶಾಲೆಗಳು ಪ್ರಾರಂಭ ಆಗಿದ್ದಾವೆ, ಈಗೇನು ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ಮಾರ್ಚ್ ಏಪ್ರಿಲ್ ತನಕ ನೀವೇನು ಕೈ ಹಾಕೋಕ್ಕಾಗಲ್ಲ. ಏನು ಅಂಗನವಾಡಿ ಶಿಕ್ಷಕರ ಹತ್ರ ಮಾಡಿಸ್ತೀರಾ? ಮಾಡಿಸ್ಲಿಕ್ಕೆ ಅಧಿಕಾರ ಇಲ್ಲ ಅದು. ಮತ್ತು ಶಿಕ್ಷಕರಿಗೆ ರಜಾ ಕೊಡ್ತೀರಾ, ಅದು ಅಧಿಕಾರ ಇಲ್ಲ. ಯಾಕೆ ಅಂತಂದರೆ ನಾನು ಎಜುಕೇಷನ್ ಮಿನಿಸ್ಟರ್ ಇದ್ದಾಗಲೇ ಅದನ್ನು ಭಾಳ ಕಡ್ಡಾಯವಾಗಿ ಇದು ಮಾಡಿದ್ವಿ. ಅದು ಬಿಡುವಿನ ಸಮಯದಲ್ಲಿ ಮಾತ್ರ ಇದಾಗಬೇಕು ಶಿಕ್ಷಕರಿಗೆ. ಶಿಕ್ಷಕರು ಬಿಡುವಿಲ್ಲದೆ ಇರುವಾಗ ಇದೆಲ್ಲ ಮಾಡಲಿಕ್ಕೆ ಬರೋದಿಲ್ಲ. ಹಾಗಾಗಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಎರಡನೇ ಸಾರಿ ಬಂದ್ರಲ್ಲ ನೀವು, ಏನು ಮಾಡ್ತಾಯಿದ್ರಿ? ಏನೂ ಇಲ್ಲ. ಆಗಲೂ ಸುಮ್ಮನೆ ಇದ್ರಿ, ಈಗಲೂ ಸುಮ್ಮನೆ ಇದ್ರಿ. ಈಗ ನೀವು ಬಂದು ಹಾವಾಡಿಗನ ಥರ ಇಲ್ಲಿ ಅದು ಮಾಡ್ತೀನಿ, ಈ ಬುಟ್ಟಿಲಿ ಇದು ತೆಗಿತೀನಿ, ಆ ಬುಟ್ಟಿಲಿ ಇದು ತೆಗಿ, ಛೇ ಛೇ, ಏನು ಸಿದ್ದರಾಮಯ್ಯನವರೇ, ನೀವು ಹಿಂದುಳಿದ ವರ್ಗದವ್ರಿಗೆ, ಅಹಿಂದಾದವ್ರಿಗೆ ಸುಳ್ಳು ಹೇಳ್ತೀರಾ? ಅಹಿಂದಾದವ್ರ ಓಟಿಂದ, ಅಹಿಂದಾದವರ ಸಪೋರ್ಟಿಂದ ನೀವು ಮುಖ್ಯಮಂತ್ರಿಯಾಗಿ ಅಹಿಂದಾದವ್ರನ್ನ ಎಲ್ಲ ಸಕಲ ಇದನ್ನು ಕೂಡ ನೀವು ತಗೊಂಡು ನೀವೀಗ ಅಹಿಂದ ವರ್ಗಕ್ಕೆ ನೀವು ಸುಳ್ಳು ಹೇಳ್ಕೊಂಡು ತಿರುಗ್ತಾ ಇಲ್ಲ. ಸುಮ್ಮನೆ ಹಿಂದುಳಿದವರು ಹಿಂದುಳಿದವರು ಎಲ್ಲರನ್ನು ಯಾಕ್ರಿ ಹಾಳು ಮಾಡಿರ್ತೀವಿ? ಇನ್ನೇನು ಉಳಿದಿದೆ ನಿಮ್ಮದು? ನವಂಬರ್ ಮೇಲೆ ನೀವು ಮನೆಗೆ ಹೋಗ್ತೀರಾ, ಸುಮ್ಮನೆ ಸುಳ್ಳು ಹೇಳ್ತಾ ಇದ್ದೀರಾ. ಇನ್ನು ಮೂರು ತಿಂಗಳಲ್ಲಿ ಮಾಡಿ, ಹೆಂಗೆ ಮೂರು ತಿಂಗಳಲ್ಲಿ ಮಾಡ್ತೀರಾ? ಮೂರು ತಿಂಗಳಲ್ಲಿ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಕಾರಣ ಯಾಕೆಂದರೆ ಶಿಕ್ಷಕರು ಫ್ರೀ ಇಲ್ಲ. ಮತ್ತು ಶಿಕ್ಷಕರು ಬಿಟ್ಟು ಇನ್ನು ಯಾರ ಕೈಲಿ ಮಾಡಿಸ್ತೀರಾ ಇದನ್ನು? ಯಾರ ಕೈಲಿ ಮಾಡಲಿಕ್ಕೂ ಆಗಲ್ಲ. ಹಾಗಾಗಿ ಸುಮ್ಮನೆ ದೇವರಾಜರ ಹೆಸರು ಹೇಳಬೇಡ್ರಿ. ಆ ಪುಣ್ಯಾತ್ಮದಿಂದ ಬದುಕಿದ್ದೀವಿ ನಾವೆಲ್ಲನೂ ಕೂಡ. ಹಾಗಾಗಿ ಒಂದೂವರೆ ಲಕ್ಷ ಶಿಕ್ಷಕರು, ನೂರ ಎಪ್ಪತ್ತು ಕೋಟಿ ಹಣ, ಎರಡು ವರ್ಷದ ಶ್ರಮ ತಿಪ್ಪೆಗೆಸ್ಬಿಟ್ರಿ ತೊಗೊಂಡೋಗಿ ನೀವು. ವ್ಯಯ ಆಗೋಯ್ತು, ವ್ಯಯ ಆಗೋಯ್ತು, ಅನ್ಯಾಯ ಆಗೋಯ್ತು. ಹಾಂ, ಒಬ್ಬ ಪ್ರಾಮಾಣಿಕತೆ ಇಲ್ಲದ ಸಿ ಎಂ ನೀವು ಆಗೋದ್ರಿ. ನೀವು ಚರಿತ್ರೆಯಲ್ಲಿ ಪ್ರಾಮಾಣಿಕತೆ ಇಲ್ಲದ ಒಬ್ಬ ಸಿ ಎಂ, ಬರೀ ಸುಳ್ಳು ಹೇಳ್ಕೊಂಡು ತಿರುಗೋ ಸಿ ಎಂ ಅಂತ ಅನ್ನೋ ಪರಿಸ್ಥಿತಿಗೆ ನೀವು ಇವತ್ತು ಬಂದ್ಬಿಟ್ರಿ. ನಾನೇನು ಸುಮ್ಮ ಸುಮ್ಮನೆ ಹೇಳ್ತಾ ಇಲ್ಲ, ಇದು it's all fact, it's on fact ನಾ ಹೇಳ್ತಾ ಇರ್ತೀನಿ. ನೋಡಿ, ಆರ್ ಸಿ ಬಿ ಏನಾಗಿದೆ ಅಂತಂದರೆ ಇದು ನಮ್ಮದಲ್ಲ, ನಮ್ಮ ರಾಜ್ಯದ ಒಬ್ಬ ಇಲ್ಲ ಆಟಗಾರ ಆಗಲಿ. ಇದೇನೋ ಹುಚ್ಚುಚ್ಚಾಗಿ ತೊಗೊಂಡೋಗ್ಬಿಟ್ಟು ನಮ್ಮ dkshivakumar ಇವರೆಲ್ಲನೂ, ನನಗೆ ಭಾಳ ಅಭಿಪ್ರಾಯ ಇತ್ತು, ಅವನೊಂದು ಸರಿ ಮುಖ್ಯಮಂತ್ರಿ ಆಗಬೇಕು dkshivakumar ಅಂತ. ಅಲ್ಲಿ ಹೋಗ್ಬಿಟ್ಟು ಎಲ್ಲ ಕುಲಿಗಡಿಸ್ಬಿಟ್ಟು ಹೋಗ್ರಿ ಅತ್ತ ಕಡೆಗೆ. ಛೇ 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 ಛೇ, ಆರ್ ಸಿ ಬಿನೂ ಇಲ್ಲ, ಮೂರು ಸಿ ಬಿನೂ ಇಲ್ಲ, ಹಂಗಾಗಿ ಕೂತದೆ. ಏನ್ರಿ ಇದು ಕತೆ? ಹಾಂ, ಆರ್ ಸಿ ಬಿ ನಮ್ಮ ನಮ್ಮ karnatakaಕ್ಕೂ ಆರ್ ಸಿ ಬಿಗೂ ಏನು ನಿಜ, ನಾವು ಲೈಕ್ ಮಾಡ್ತೀವಿ, ಆಟಗಾರರನ್ನು ಲೈಕ್ ಮಾಡ್ತೀವಿ. ಅವ್ರು ಯಾರು ನಮ್ಮ karnatakaದವ್ರು ಒಬ್ಬ ಆಟಗಾರ ಇಲ್ಲ. ಹಿಂದೆ ಇದ್ದರು ಜೆ ಆರ್ vishwanath, ಯಾರೆಲ್ಲ ಇದ್ರಲ್ಲ ಸರ್, ಅದು ಯಾರೂ ಇಲ್ಲ ಈಗ, ಅದ್ಯಾರೂ ಇಲ್ಲ, ಯಾರೂ ಇಲ್ಲ. ಹಾಗಾಗಿ ಇವತ್ತು ಬೇಜವಾಬ್ದಾರಿಯಿಂದ ಎಲ್ಲರೂ ಮಾ ಸ್ವತಃ ಮುಖ್ಯಮಂತ್ರಿನೇ ಎಷ್ಟು ಬೇಜವಾಬ್ದಾರಿಯಿಂದ ಮಾತಾಡ್ತಾರೆ ಅಂದರೆ, ಕಾಲು ತುಳಿತ ಮೂರುವರೆಗೆ ಆಗೋಯ್ತಂತೆ, ಸಿ ಎಮ್ಗೆ ಐದು ಮುಕ್ಕಾಲಿಗೆ ಸುದ್ದಿ ಬಂತಂತೆ. ಏನ್ರಿ? ಹಾಂ.